ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯನ ನಾನು ಬಂದಿದ್ದೀನಿ ಹೇಳೋದಕ್ಕೆ. ಸೊ ಏನಪ್ಪ ಅದು ಅಂದರೆ, ಇನ್ಮೇಲೆ ನಾವು ಯೂಟ್ಯೂಬ್ ಮಾಡಬೇಕು ಅಂದರೆ ಅಂದರೆ ಹೊಸದಾಗಿ ಸ್ಟಾರ್ಟ್ ಮಾಡೋರಾಗಿರ್ಬೋದು, ಆಲ್ರೆಡಿ ಸ್ಟಾರ್ಟ್ ಮಾಡಿರೋರಾಗಿರ್ಬೋದು, ಯೂಟ್ಯೂಬ್ ಸ್ಟಾ ಮಾಡಬೇಕು ಅಂದರೆ ಲೈಸೆನ್ಸ್ ಕಡ್ಡಾಯ ಅಂತ ಹೇಳಿ ಗೌರ್ಮೆಂಟಿಂದನೇ ಒಂದು ಮಹತ್ವವಾದ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಸೊ ಇದು ಯಾರಿಗೆಲ್ಲ ಅನ್ವಯಿಸುತ್ತೆ ಆ್ಯಂಡ್ ಏನಕ್ಕೆ ಇಷ್ಟೊಂದು ಮಹತ್ವವಾಗಿರೋ ಒಂದು ವಿಚಾರನ ಅವರು ತಗೊಂಡು, ಅದು ಗೌರ್ಮೆಂಟ್ ಅವ್ರು ತಗೊಂಡು ಇದನ್ನು ಒಂದು ಇದನ್ನು ಇದು ಮಾಡಿ ತೊಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಹಾಗೆ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಇಂಪಾರ್ಟೆಂಟು, ಪ್ರತಿಯೊಬ್ಬ ಯೂಟ್ಯೂಬರು ನೋಡಲೇಬೇಕಾಗಿರುವಂಥ ಸ್ಟೋರಿ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಮಾಡಿ ಹಾಕ್ತಾರೆ, ಬಟ್ ನನಗೆಷ್ಟು ಗೊತ್ತಿದೆ, ನನ್ನ ವ್ಯೂವರ್ಸಿಗೆ ಗೊತ್ತಿರಬೇಕಲ್ವ, ನನ್ನ ಫಾಲೋ ಮಾಡ್ತಾ ಇರೋರಿಗೆ. ಆ್ಯಂಡ್ ನನ್ನ ಫಾಲೋ ಮಾಡ್ತಾ ಇರೋರು ಎಷ್ಟೋ ಜನ ಅನ್ಕೋತಾ ಇರ್ತಾರೆ, ನಾನು ಕೂಡ ಮನೆಯಲ್ಲೇ ಕೂತು ಏನು ಮಾಡಬೇಕು, ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಸುಮಾರು ಜನ ಅಂದ್ಕೊಂಡಿರ್ತಾರೆ ಅಲ್ವಾ. ಸೊ ಆ ಥರದವ್ರಿಗೋಸ್ಕರ ನಾನು ಇವತ್ತನ್ನ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಯಾರು ಈ ತೀರ್ಪನ್ನ ಹೇಳಿರೋದು ಅಂದರೆ, ಯಾರು ಇದನ್ನು ಪ್ರಕಟಿಸಿದ್ದಾರೆ ಅಂದರೆ, ಸಿದ್ದರಾಮಯ್ಯನವರು ಈ ಒಂದು ವಿಚಾರನ ಪ್ರಕಟಿಸಿದ್ದಾರೆ. ಏನಕ್ಕೆ ಅಂದರೆ, ಸೊ ಈಗ ಸೋಷಿಯಲ್ ಮೀಡಿಯಾ ಬಂದು ಹೇಗಾಗ್ಬಿಟ್ಟಿದೆ ಅಂದರೆ, ಊಹಾಪೋಹಗಳು ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಮಾಡದೇ ಇರೋ ತಪ್ಪು ಮಾಡಿದ್ದಾರೆ ಅನ್ನಂಗೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಎ ಐ ಕಂಟೆಂಟ್ ಬಂದಿರೋದ್ರಿಂದ, ಎ ಐ ಒಂದು ಆ್ಯಪ್ ಬಂದಿರೋದ್ರಿಂದ ತುಂಬ ಅಂದರೆ ತುಂಬ, ಮೊನ್ನೆ ನಾನೊಂದು ರೀಲ್ಸ್ ನೋಡ್ತಿದ್ದೆ ಫೇಸ್ಬುಕ್ಕು ಮತ್ತು ಇದರಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ಹೆಂಗಾಗ್ಬಿಟ್ಟಿತ್ತು ಅಂದರೆ, ತೆಲುಗು ಆ್ಯಕ್ಟ್ರೆಸ್ ಒಬ್ಬರು, ಅವರು ಪಾಪ ಜೀವಂತವಾಗೇ ಇದ್ದಾರೆ, ನಂಗೆ ಅವ್ರ ಹೆಸರು ಕೂಡ ಅಷ್ಟೊಂದು ಗೊತ್ತಿಲ್ಲ. ಸುಮಾರು ಫಿಲಮ್ಸ್ ಮಾಡಿದ್ದಾರೆ, ಪ್ರಭಾಸ್ ಜೊತೆ ಮಾಡಿದ್ದಾರೆ, ಆ್ಯಂಡ್ ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ. ಮತ್ತು ಇವರು ಸುಮಾರು ಫಿಲಮ್ಸ್ ಮಾಡಿದ್ದಾರೆ, ನಂಗೆ ಅವ್ರ ಅವ್ರ ಹೆಸರು ಅಷ್ಟು ನೀಟಾಗಿ ಗೊತ್ತಿಲ್ಲ. ಅವರು ಒಂದು ಇವರು ತಂದೆ ಅಜ್ಜಿ ಒಬ್ಬರು ತೀರ್ಕೊಂಡಿದ್ರು, ಅಲ್ಲು ಅರ್ಜುನ್ ಅವ್ರ ಅಜ್ಜಿ ತೀರ್ಕೊಂಡಿದ್ರು. ಅವರು ಅಜ್ಜಿ ಸಾವಿಗೆ ಬಂದಿದ್ದಿದ್ದು ಒಂದಷ್ಟು ಜನನ, ಮತ್ತು ಬೇರೆ ಬೇರೆ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ತೀರ್ಕೊಂಡಾಗ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಎಲ್ಲ ಹೋಗಿರ್ತಾರಲ್ಲ, ಅದನ್ನೆಲ್ಲ ಎಡಿಟ್ ಮಾಡಿಬಿಟ್ಟು ಅವ್ರ ಫೋಟೋಗೆ ಒಂದು ಹಾರ ಹಾಕ್ಬಿಟ್ಟು ರಿಪ್ ಅಂತ ಹಾಕ್ಬಿಟ್ಟಿದ್ರು. ಸೊ ಇದೆಲ್ಲ ತುಂಬ ಎಫೆಕ್ಟ್ ಹೊಡಿತಾ ಇರುತ್ತೆ ನಿಜ ಜೀವನಗಳಲ್ಲೂ ಕೂಡ. ಹಾಗೆ ಸುಮಾರು ಜನ ಒಂದು ಏನಂದರೆ ಅದು ಅವ್ರ ಬಾಯಿಗೆ ಬಂದಂಗೆ, ಅಂದರೆ ಈಗ ಅವರು ವೈರಲ್ ಆಗೋದಕ್ಕೋಸ್ಕರ ಸುಮಾರು ಅಂದರೆ ಸುಮಾರು ಜನನ ಫೇಕ್ ಮಾಡೋದು, ಮತ್ತು ಅದು ಹಾಗಂತೆ ಹೀಗಂತೆ ಅಂತ ಹೇಳಿ ಒಂದು ಎಡಿಟ್ ಮಾಡಿ ವಿಡಿಯೋಸ್ನ ಹಾಕೋದೆಲ್ಲ ಮಾಡ್ತಾ ಇರೋದ್ರಿಂದ ಒಂದು ಇದನ್ನು ಸ್ಟ್ರಾಂಗ್ ಆಗಿ ತೊಗೊಂಡಿದ್ದಾರೆ. ಇನ್ನು ಮುಂದೆ ವೀಡಿಯೋಸ್ ಮಾಡಬೇಕು ಅಂದರೆ, ಅಂದರೆ ಇನ್ನು ಮುಂದೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದರೆ ಕಂಪಲ್ಸರಿ ಒಂದು ಲೈಸೆನ್ಸ್ನ ಹೊಂದಿರಲೇಬೇಕು ಅಂತ. ಸೊ ಅದು ಹೇಗೆ ಹೊಂದೋದು, ಯಾವ ರೀತಿ ಅನ್ನೋದ್ರ ಬಗ್ಗೆ ಇನ್ನೂ ಅಪ್ಡೇಟ್ ಕೊಟ್ಟಿಲ್ಲ. ಜಸ್ಟ್ ಯೂಟ್ಯೂಬ್ ಏನೋ ಸ್ಟಾರ್ಟ್ ಮಾಡ್ತಿದ್ದ ಮಾಡ್ತಾರಲ್ವ, ಅವರು ಕಂಪಲ್ಸರಿ ಒಂದು ಇದನ್ನು ಹೊಂದಲೇಬೇಕು, ಲೈಸೆನ್ಸ್ನ ತಗೊಳ್ಳೇಬೇಕು ಅಂತ. ಅದನ್ನು ಸಿದ್ದರಾಮಯ್ಯರು ಎಕ್ಸ್ಪ್ಲೈನ್ ಕೂಡ ಮಾಡಿದ್ದಾರೆ. ನನ್ನ ಬಗ್ಗೆ ತುಂಬ ಊಹಾಪೋಹಗಳನ್ನ ಸ್ಟಾರ್ಟ್ ಮಾಡಿರ್ತಾರೆ, ನಾನು ಅದನ್ನು ಕೂಡ ಸಹಿಸ್ಕೊಂಡಿದ್ದೀನಿ. ಬಟ್ ಆದರೆ ಇತ್ತೀಚೆಗೆ ಜಾಸ್ತಿ ಆಗ್ತಿದೆ. ಯಾವುದೇ ನಾವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ಗಳನ್ನ ಓಪನ್ ಮಾಡಿದ್ರೆ ಅದದೇ ಬರ್ತಾ ಇರುತ್ತೆ. ಸೊ ಅದರಿಂದ ಸ್ವಲ್ಪ ಬೇಜಾರಾಗಿದೆ ನನಗೆ. ಹಾಗಾಗಿ ಇನ್ನು ಮುಂದೆ ಯಾರೆಲ್ಲ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಾರೆ ಅವರು ಕಂಪಲ್ಸರಿ ಲೈಸೆನ್ಸ್ನ ಹೊಂದಿರಲೇಬೇಕು ಅಂತೇಳಿ ಒಂದು ಮಹತ್ವವಾದ ಒಂದು ಇದನ್ನು ಆಚೆ ಹಾಕಿದ್ದಾರೆ. ಆ್ಯಂಡ್ ನಮ್ಮ ನಮಗೆಲ್ಲ ಈಗ ಯೋಚನೆ ಬರುತ್ತೆ ಆ್ಯಂಡ್ ತಟ್ಟಂತ ಹೊಳೆಯುತ್ತೆ ನಮಗೆ. ಸೊ ನಾವು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ, ನಮ್ಮದೆಲ್ಲ ಇನ್ನೇನು ಕೆಲವ್ರದ್ದು ಗ್ರೋತ್ ಆಗ್ತಾ ಅಂದರೆ ಇದು ಮೊನೋ ಆನ್ ಆಗೋ ಟೈಮ್ ಬಂದಿದೆ. ಇನ್ನೆಲ್ಲ ನಮ್ಮದು ನಂದಾದರೆ ಈಗ ಡೋ ಡಾಲರ್ ಕಂಪ್ಲೀಟ್ ಆಗ್ತಿದೆ. ಸೊ ಇಂಥ ಟೈಮಲ್ಲಿ ಲೈಸೆನ್ಸ್ ತೊಗೋಬೇಕು, ಹೇಗೆ ತೊಗೋಬೇಕು, ಏನು ಇದು ಸಮಾಚಾರ ಏನು ಅನ್ನೋದ್ರ ಬಗ್ಗೆ ನನ್ಗೆ ಅಂತ ತುಂಬ ಗೊಂದಲಗಳಿರುತ್ತೆ. ಸೊ ನನಗೆ ಅನ್ವಯಿಸುತ್ತೆ ಇದು ಕಂಪಲ್ಸರಿ ಯಾರೆಲ್ಲ ಲೈಸೆನ್ಸ್ ತೊಗೋಬೇಕು ಅಂದರೆ ಯಾರು ಈ ನ್ಯೂಸ್ ಚಾನಲ್ಗಳು ಸ್ಟಾರ್ಟ್ ಮಾ ಹೊಸದಾಗಿ ಯೂಟ್ಯೂಬಿಂದಲೇ ನ್ಯೂಸ್ ಇದು ಮಾಡ್ತಿರ್ತಾರಲ್ಲ ಆ ಥರದವರು, ಆಮೇಲೆ ಎ ಐ ಕಂಟೆಂಟವರು, ಈ ಥರದವರು ಮೋಸ್ಟ್ಲಿ ತೊಗೋಬೋ ತಗೊಳ್ಳೇಬೇಕು ಅಂತ ಅನಿಸುತ್ತೆ. ಇನ್ನು ನಾವು ಮನೆ ಕೆಲಸ ಹಾಗೆ ಯಾವುದಾದ್ರು ಸಣ್ಣ ಪುಟ್ಟ ಬಿಸ್ನೆಸ್ಸು ಈ ಥರ ಮಾಡ್ತಾರೋರ್ಗೆ ಏನೂ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಮುಂದೆ ನೋಡಬೇಕು ಏನಕ್ಕೆ ಲೈಸೆನ್ಸು ಕಂಪಲ್ಸರಿ ಮಾಡಿದ್ದಾರೆ ಆ್ಯಂಡ್ ಯಾರೆಲ್ಲ ತೊಗೋಬೇಕು, ಆಲ್ರೆಡಿ ಚಾನಲ್ ಸ್ಟಾರ್ಟ್ ಮಾಡಿರೋರಿಗೆ ಪ್ರಾಬ್ಲಮ್ ಇದೆಯಾ ಇಲ್ವಾ ಅನ್ನೋದನ್ನ ನಾನು ತಿಳ್ಕೊಂಡು ನಿಮಗೆ ಮತ್ತೆ ಒಂದು ವಿಡಿಯೋ ಮಾಡಿ ಹಾಕಿ ಹಾಕ್ತೀನಿ. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇದ್ರ ಬಗ್ಗೆ ಯಾರಿಗೂ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ. ಸೊ ಜಸ್ಟ್ ಇದು ನಿನ್ನೆ ಒಂದು ವಿಚಾರನ ಹೇಳಿರೋದು ಏನಂದರೆ, ಕಂಪಲ್ಸರಿಯಾಗಿ ಇನ್ನು ಮುಂದೆ ಯೂಟ್ಯೂಬ್ ಮಾಡೋರು ಲೈಸೆನ್ಸ್ ತಗೊಳ್ಬೇಕು ಅಂತ. ತಗೊಳ್ಳೇಬೇಕಾ ಇಲ್ಲ ಹೇಗೆ ಸ್ಟಾರ್ಟ್ ಮಾಡೋದು, ಇದ್ರ ಪ್ರೊಸೀಜರ್ ಏನು ಅನ್ನೋದ್ರ ಬಗ್ಗೆ ಇನ್ನು ಮುಂದೆ ಅಪ್ಡೇಟ್ ಕೊಡ್ತಾರೆ. ಅದ್ರ ಬಗ್ಗೆ ನಾನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.